ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಖರನಲ್ಲಿ ಮೊರೆಯಿಟ್ಟಿದ್ದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಕಿವಿ ಮೂಗುಗಳನ್ನು ಕಳೆದುಕೊಂಡು ಮೈಯೆಲ್ಲವೂ ರಕ್ತದಿಂದ ನೆನೆದು ಬಿದ್ದಿದ್ದ ಶೂರ್ಪಣಖಿಯನ್ನು ಕಂಡು ಖರಾಸುರನು ಅವಳನ್ನು ಕುರಿತು, ಎಲೆ ಶೂರ್ಪಣಖಿ, ನಿನ್ನ ವೃತ್ತಾಂತವನ್ನು ಸವಿಶೇಷವಾಗಿ ಹೇಳು. ಕೋಪದಿಂದ ಉಂಟಾದ ಚಿತ್ತ ಭ್ರಮೆಯನ್ನು ಬಿಡು. ನಿನ್ನನ್ನು ಹೀಗೆ ವಿಕಾರ ಮಾಡಿದವರಾರು? ಅಬ್ಬ, ಹೊಸಿದಿರುವ ಕೃಷ್ಣ ಸರ್ಪವನ್ನು ಬೆರಳುಗಳಿಂದ ಬೆರಟುವವರುಂಟೆ? ನಾನು ದೇವತೆಗಳಲ್ಲಿ ಬಲವಂತನಾದ ದೇವೇಂದ್ರನಾಗಿದ್ದರೂ ಹಂಸ ಪಕ್ಷಿಯು ಕ್ಷೀರೋದಕಗಳನ್ನು ಬೆರೆಸಿ ಮುಂದಿಟ್ಟರೆ ನೀರನ್ನು ಕಳೆದು ಕ್ಷೀರವನ್ನು ವಿಂಗಡಿಸುವಂತೆ ನನ್ನನ್ನು ನಿನ್ನನ್ನು ಕೆಣಕಿದವನು ಶರೀರದಿಂದ ಪ್ರಾಣಗಳನ್ನು ಬೇರ್ಪಡಿಸಿ ತೆಗೆಯುತ್ತೇನೆ. ನಿನ್ನನ್ನು ಕೆಣಕಿದವನು ಯಾರು ಹೇಳು? ಅವನನ್ನು ಯುದ್ಧರಂಗದಲ್ಲಿ ಕೊಂದು ಅವನ ರಕ್ತ ಮಾಂಸಗಳನ್ನು ಭೂತಗಳಿಗೆ ಬಲಿ ಕೊಡುತ್ತೇನೆ. ಅವನ ಮಾಂಸ ಅವರ ಮಾಂಸವನ್ನು ರಣಹದ್ದುಗಳು ಭಕ್ಷಿಸುವಂತೆ ಮಾಡುತ್ತೇನೆ. ಗಂಧರ್ವ, ಯಕ್ಷ, ರಾಕ್ಷಸ, ಪಿಶಾಚರಲ್ಲಿ ಯಾರೂ ನಿನ್ನನ್ನು ಕೆಣಕಿದವನನ್ನು ಉಳಿಸಿಕೊಳ್ಳಲಾರರು. ನೀನು ಚೇತರಿಸಿಕೊಂಡು ಹೀಗೆ ಅವಮಾನ ಮಾಡಿದವನು ಯಾರೆಂಬುದನ್ನು ತಿಳಿಸು ಎಂದು ಹೇಳಿದನು. ಶೂರ್ಪಣಖಿಯು ಕಣ್ಣೀರು ಬಿಡುತ್ತಾ ಖರನನ್ನು ಕುರಿತು ಹೇಳುತ್ತಾಳೆ, ಎಲೈ ಖರನೆ, ಕೇಳು. ಪಂಚವಟಿ ಕ್ಷೇತ್ರಕ್ಕೆ ಇಬ್ಬರು ರಾಜಕುಮಾರರು ಬಂದಿದ್ದಾರೆ. ಅವರು ರೂಪ ಸಂಪನ್ನರು, ಯೌವನಸ್ಥರು, ಸುಕುಮಾರಾಂಗವುಳ್ಳವರು, ಮಹಾಬಲವಂತರು, ಕೆಂದಾವರೆಯಂತೆ ವಿಶಾಲವಾದ ಕಣ್ಣುಗಳುಳ್ಳವರು, ನಾರು ಬಟ್ಟೆಯನ್ನು ಕೃಷ್ಣಾಜನಗಳನ್ನು ಧರಿಸಿಕೊಂಡಿದ್ದಾರೆ. ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ಜಿತೇಂದ್ರಿಯರಾಗಿ ತಪಸ್ವಿಗಳಾಗಿದ್ದಾರೆ. ಅವರು ದಶರಥ ರಾಜನ ಕುಮಾರರಂತೆ, ಅವರ ಹೆಸರು ರಾಮಲಕ್ಷ್ಮಣರಂತೆ. ಅವರಿಬ್ಬರೂ ಅಣ್ಣ ತಮ್ಮಂದಿರು, ರೂಪದಲ್ಲಿ ಗಂಧರ್ವರಿಗೆ ಸಮಾನರು. ಅವರಲ್ಲಿ ಹಿರಿಯವನಿಗೆ ರೂಪ ಲಾವಣ್ಯ ಸೌಂದರ್ಯ ಸಂಪನ್ನೆಯಾಗಿ ಸರ್ವಾಭರಣ ಭೂಷಿತೆಯಾಗಿ ಯೌವನವತಿಯಾದ ಸ್ತ್ರೀ ಇದ್ದಾಳೆ. ಆ ಸ್ತ್ರೀ ನಿಮಿತ್ತವಾಗಿ ಅವರಿಬ್ಬರೂ ಕೂಡಿ ನನಗೆ ಈ ಅವಸ್ಥೆಯನ್ನು ಮಾಡಿದರು. ನಾನು ದಿಕ್ಕಿಲ್ಲದವಳಂತೆ ಅನಾಥೆಯಾಗಿ ಇಂತಹ ಅವಸ್ಥೆಯನ್ನು ಪಡೆದೆನು. ಆ ದುಷ್ಟೆಯಾದ ಸ್ತ್ರೀಯ ರಕ್ತವನ್ನು ಅವರಿಬ್ಬರ ರಕ್ತದೊಡನೆ ರಣರಂಗದಲ್ಲಿ ಪಾನ ಮಾಡಬೇಕೆಂದು ನನ್ನ ಮನಸ್ಸಿನಲ್ಲಿದೆ. ಈ ನನ್ನ ಇಷ್ಟಾರ್ಥವನ್ನು ನೀನೇ ಸಲ್ಲಿಸಿಕೊಡಬೇಕು ಎಂದು ನುಡಿದಳು.
ಆ ಮಾತನ್ನು ಕೇಳಿ ಖರನು ಅತ್ಯಂತ ಕೋಪಾಯುಕ್ತನಾಗಿ ಕಾಲಯಮನಂತೆ ಕೋಪಾಟೋಪವುಳ್ಳ ಹದಿನಾಲ್ಕು ಮಂದಿ ಸೇನಾಪತಿಗಳನ್ನು ಕರೆದು, ಎಲೈ ಭಟರುಗಳಿರ, ದಂಡಕಾರಣ್ಯಕ್ಕೆ ಇಬ್ಬರು ಮನುಷ್ಯರು ಬಂದಿದ್ದಾರಂತೆ. ಅವರು ನಾರು ಬಟ್ಟೆಯನ್ನುಟ್ಟು ಕೃಷ್ಣಾಜಿನಗಳನ್ನು ಹೊದ್ದುಕೊಂಡು ಆಯುಧ ಪಾಣಿಗಳಾಗಿ ಒಬ್ಬ ಸ್ತ್ರೀ ಸಮೇತರಾಗಿ ಇದ್ದಾರಂತೆ. ಅಲ್ಲಿಗೆ ಹೋಗಿ ಅವರಿಬ್ಬರನ್ನು ರಣರಂಗದಲ್ಲಿ ಕೊಂದು ಆ ಸ್ತ್ರೀಯನ್ನು ಹಿಡಿದು ತನ್ನಿ. ಅವರ ರಕ್ತವನ್ನು ಪಾನ ಮಾಡಬೇಕೆಂದು ನನ್ನ ಒಡಹುಟ್ಟಿದವಳಾದ ಶೂರ್ಪಣಖಿಯು ಬಯಸಿದ್ದಾಳೆ. ನೀವು ಶೀಘ್ರವಾಗಿ ಹೋಗಿ ಬನ್ನಿರಿ ಎಂದು ಆಜ್ಞಾಪಿಸಿದನು. ಅದನ್ನು ಕೇಳಿ ಆ ಹದಿನಾಲ್ಕು ಮಂದಿ ಸೇನಾ ನಾಯಕರು ವಾಯುವಿನಿಂದ ಓಡುವ ಮೇಘಗಳಂತೆ ರಾಮ ಲಕ್ಷ್ಮಣರ ಬಳಿಗೆ ಧಾವಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.